ಚಿಕ್ಕಬಳ್ಳಾಪುರದಲ್ಲಿ ರೌಡಿಗಳಂತೆ ಕಿತ್ತಾಡಿಕೊಂಡ ಖಾಸಗಿ ಬಸ್ ಮಾಲೀಕರು. ಬಸ್ ಮಾಲೀಕರ ಕಿತ್ತಾಟ, ಪ್ರಯಾಣಿಕರ ಪರದಾಟ. ಸರದಿಯಂತೆ ಬಸ್ ಸಂಚರಿಸುವ ವಿಚಾರದಲ್ಲಿ ಖಾಸಗಿ ಬಸ್ ಮಾಲೀಕರು ರೌಡಿಗಳಂತೆ ವರ್ತಿಸಿ ಕಿತ್ತಾಡಿಕೊಂಡಿರುವ ಘಟನೆ ಚಿಕ್ಕಬಳ್ಳಾಪುರ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ನಡೆದಿದೆ. ಹೌದು, ಖಾಸಗಿ ಬಸ್ ಮಾಲೀಕ ಮಂಜುನಾಥ್ ಆ್ಯಂಡ್ ಗ್ಯಾಂಗ್ ಮತ್ತೊಬ್ಬ ಖಾಸಗಿ ಬಸ್ ಮಾಲೀಕ ನಾಗೇಂದ್ರ ಎನ್ನುವರ ಮೇಲೆ ರೌಡಿಗಳಂತೆ ದರ್ಪ ತೋರಿ ಹಲ್ಲೆಗೆ ಯತ್ನಿಸಿದ್ದಾರೆ. ಬಸ್ ಮಾಲೀಕರ ಕಿತ್ತಾಟದ ದೃಶ್ಯವನ್ನ ಪ್ರಯಾಣಿಕರೊಬ್ಬರು ವಿಡಿಯೋ ಮಾಡಿ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ. ಇನ್ನು ಬಸ್ ಮಾಲೀಕರ ಕಿತ್ತಾಟದಿಂದ ಬೆಂಗಳೂರಿಗೆ ತೆರಳಬೇಕಿದ್ದ ಪ್ರಯಾಣಿಕರು ಭಯಭೀತಗೊಂಡು ವಿಚಲಿತರಾಗಿದ್ದಾರೆ. ರಸ್ತೆ ಮಧ್ಯೆ ಬೀದಿ ರೌಡಿಗಳಂತೆ ವರ್ತಿಸುತ್ತಿರುವ ಖಾಸಗಿ ಬಸ್ ಮಾಲೀಕರು ಹಾಗೂ ಸಿಬ್ಬಂದಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಇದೀಗ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
పెట్రోల్ బంక్ లో ఉంది. పెట్రోల్ బంక్.